Hi, hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಲಾಸ್ಟ್ ವ್ಲಾಗಲ್ಲಿ ತಿಳಿಸ್ದ ಹಾಗೆ ನಾನೇನು ಜ್ಯುವೆಲ್ಲರಿ ಕಲೆಕ್ಷನ್ಸ್ ತೋರಿಸಿದೆ, ಅದನ್ನು ನಾನು ವೇರ್ ಮಾಡಿಕೊಂಡು ಸುಧಾ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಕಾಣಿಸುತ್ತೆ, ನೀವು ಎಷ್ಟು ಲೆಂತಲ್ಲಿ ತೊಗೋಬೇಕು, ಏನು ಅಂತ ಇದ್ರ ಫುಲ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಇನ್ನೂ ಹಲವಾರು ಜ್ಯುವೆಲ್ಲರಿ ಕಲೆಕ್ಷನ್ಸ್ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಪ್ಲೀಸ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಇವಾಗ ಟ್ರೆಂಡಲ್ಲಿರೋ ಅಂಥ ಜ್ಯುವೆಲರಿ ಕಲೆಕ್ಷನ್ಸ್ ಅಂದರೆ ಹಿಂಗೆ ಬೀಡ್ಸ್ ಹಾರ, ಈ ಚೋಕರ್ ಬರುತ್ತಲ್ಲ, ಅದನ್ನು ಸುಧಾ ಈ ಬೀಡ್ಸ್ಗಳಲ್ಲೇ ತೊಗೋತಾರೆ. ತುಂಬ ಟ್ರೆಂಡಿಂಗಲ್ಲಿದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಸಿಂಗಲಾಗಿ ರೇಷ್ಮೆ ಸೀರೆಗಳಿಗೆಲ್ಲ ಇದೊಂದು ಸಿಂಗಲ್ ಸರ ಹಾಕ್ಕೊಂಡೋದ್ರೂ ಸಾಕು, ತುಂಬ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೆಂಡೆಂಟ್ ಬಗ್ಗೆ ಆಗಲಿ, ಈ ಬೀಡ್ಸ್ಗಳ ಬಗ್ಗೆ ಆಗಲಿ ಲಾಸ್ಟ್ ವ್ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಏನೇ ಡೌಟ್ಸ್ ಇದ್ದರೂ ಪ್ಲೀಸ್ ನೀವು ಅದನ್ನ ನನಗೆ ಕಮೆಂಟ್ ಮಾಡಿ, ನಾನು ಆ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಫ್ರೆಂಡ್ಸ್, ನೋಡ್ಬೋದು ನೀವು ಇದನ್ನ 12 ಗ್ರಾಮಲ್ಲಿ ಅಂತ ಒಂದು ನೆಕ್ಕದು ಚೈನ್ ತೋರಿಸಿದೆ. ಇದು ಚೈನ್ ಟೈಪಲ್ಲೂ ಇದೆ, ನೋಡ್ಬೋದು. ಇದು ಬರೀ 12 ಗ್ರಾಮ್ಸು. ನಾವೆಲ್ಲಾದರೂ ಸಿಂಪಲಾಗಿ ಹೋಗ್ತೀವಿ ಅಂದರೆ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಏನಂದರೆ ನಾನು ಏನು ಬೀಡ್ಸ್ ಹಾರ ತೋರಿಸ್ತಿದ್ದೀನಿ ಫ್ರೆಂಡ್ಸ್, ಇವಾಗ ನಾವು ಇವಾಗಿನ ಗೋಲ್ಡ್ ರೇಟ್ ಎಷ್ಟಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ನಾವು 1 ಗ್ರಾಮ್ 2 ಗ್ರಾಮ್ ತೊಗೊಳಕ್ಕೂ ತುಂಬ ಕಷ್ಟ ಆಗುತ್ತೆ. ಅದರಲ್ಲಿ ನಾವೇನೋ ಒಂದು 50 ಗ್ರಾಮ್ಸ್ ಹಾರ ತೊಗೊಳೋದ್ರ ಬದಲು ನಾವು 25-30 ಗ್ರಾಮ್ಸಲ್ಲಿ ನಾವು ಈ ರೀತಿ ಬೀಡ್ಸ್ ಸರಗಳು ತೊಗೋಬೋದು. ಫ್ರೆಂಡ್ಸ್, ಇವಾಗ ಏನು ನೋಡ್ತಾ ಇದ್ದೀರಾ, ಈ ನೆಕ್ಲೆಸ್ಸನ್ನು ಸುಧಾ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಿ. ಏನಂದರೆ ಇದು ಯಾವ ಡಿಸೈನು ಅಂತಲೂ ಸುಧಾ ಹೇಳಿದ್ದೀನಿ. ಏನಂದರೆ ಇದು ನಕಾಸ್ ವರ್ಕ್ ಅಂತ ಕರೀತಾರೆ. ಇದು 40 ಗ್ರಾಮ್ಸಲ್ಲಿದೆ. ಇದು ನೆಕ್ಕಿಗೆ ಹಾಕೊಂಡಾಗ ಯಾವ ಲೆವೆಲ್ಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂದರೆ ನೀವೇ ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿದೆ. ಆ ಡಿಸೈನು ಫಿನಿಶಿಂಗ್ ಯಾವ ರೀತಿ ಇದೆ ಅಂತಲೂ ಸುಧಾ ನೋಡ್ಬೋದು. ನೀವೇನಾದರೂ ಇಷ್ಟನ್ನು ನಾವು ಒಟ್ಟಿಗೆ ತೊಗೊಳಕ್ಕಾಗಲ್ಲ ಅಂದರೆ ಇನ್ನೂ ಕಮ್ಮಿ ವೆಯ್ಟಲ್ಲೂ ಸಿಗುತ್ತೆ. ಇಲ್ಲ ನಮ್ಗೆ ಇದೇ ಡಿಸೈನ್ ಬೇಕು ಅಂದ್ರೂ ಹೇಗೆ ಅಂದರೆ, ನಾವಿವಾಗ ನಮ್ಮ ಹತ್ರ ಎಷ್ಟು ಅಮೌಂಟ್ ಇರುತ್ತೆ ಆ ಅಮೌಂಟನ್ನ ನಾವು ಅಲ್ಲಿ ಇಲ್ಲಿ ವೇಸ್ಟ್ ಮಾಡೋದಕ್ಕಿಂತ ನಾವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಇದು ನಮ್ಮ ಏನೇ ಪ್ರಾಬ್ಲಮ್ಸ್ ಇದ್ದಾಗ ನಮಗೆ ಹೆಲ್ಪ್ ಆಗುತ್ತೆ. ಇದು ನೀವೇನಂದರೆ ಇವಾಗ ನಿಮ್ಮ ಹತ್ರ 5 ಗ್ರಾಮ್ಸಿಗೆ ದುಡ್ಡಿದ್ದರೆ ನೀವು 24 ಕ್ಯಾರೆಕ್ಟರ್ ಗೋಲ್ಡ್, ಪ್ಯೂರ್ ಗೋಲ್ಡ್ ಸಿಗುತ್ತಲ್ಲ, ಅದು ತಂದು ಇಟ್ಕೊಂಡ್ರೆ ನಿಮ್ಗೆ ಅದನ್ನ ತೊಗೊಂಡೋಗಿ ಮಾಡೋರ ಹತ್ರ ಕೊಟ್ಟರೆ ನಿಮಗೆ ಅದ್ರಲ್ಲಿ ಒಂದು ಸ್ವಲ್ಪ ವೇಸ್ಟೇಜು ಕೂಲಿ ಎಲ್ಲ ಕಮ್ಮಿ ಮಾಡ್ತಾರೆ, ನೀವು ಪ್ಯೂರ್ ಗೋಲ್ಡ್ ಕೊಟ್ಟಿರೋದ್ರಿಂದ. ನೀವು ಆ ರೀತಿಯೂ ಇವಾಗ 5 ಗ್ರಾಮ್ಸಿಗೆ ದುಡ್ಡಿದ್ರೆ 5 ಗ್ರಾಮ್ಸ್ ತೊಗೋಬೋದು, 10 ಗ್ರಾಮ್ಸ್ಗಿದ್ದರೆ 10 ಗ್ರಾಮ್ಸ್ ತೊಗೋಬೋದು. ಆ ರೀತಿ ನೀವು ತೆಗೆದು ಒಂದು ಸ್ವಲ್ಪ ಇಟ್ಕೊಂಡ್ರೆ ನಾವು ಒಂದು ಸತಿ ಹೋಗಿ ಯಾವ ರೀತಿ ಡಿಸೈನ್ ಬೇಕು ಅಂತ ಹೇಳಿದ್ರೆ ಅವ್ರು ಅದೇ ರೀತಿ ಮಾಡಿಕೊಡ್ತಾರೆ. ಈ ಎರಡು ಗೋಲ್ಡ್ ಬ್ಯಾಂಗಲ್ಸ್ ಏನು ತೋರಿಸ್ತಾ ಇದ್ದೀನಿ, ಇದು 30 ಗ್ರಾಮ್ಸ್ ಮತ್ತು 35 ಗ್ರಾಮ್ಸ್ ಎರಡು ಬ್ಯಾಂಗಲ್ಸು. ತುಂಬ ಚೆನ್ನಾಗಿದೆ ಡಿಸೈನ್ಸು. ನಿಮಗೆ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಇದನ್ನ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ ಆ ಶಾಪ್ಗಳಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಏನು ಈ ಹಾರ ತೋರಿಸ್ತಿದ್ದೀನಿ, ಇದು 53 ಗ್ರಾಮ್ ಇದೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಇದು ನೋಡಿದ ತಕ್ಷಣ ಒಂದು 100 ಗ್ರಾಮ್ ಇದೆ ಅನಿಸುತ್ತೆ. ಬಟ್ ಇನ್ನು 53 ಗ್ರಾಮಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತಲೂ ಸುಧಾ ತೋರಿಸಿದ್ದೀನಿ, ನೋಡ್ಬೋದು. ನಿಮಗೆ ಗೋಲ್ಡ್ ಜ್ಯುವೆಲರಿ ಬಗ್ಗೆ ಯಾವುದೇ ಡೌಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಮಾಡಿ, ನಿಮಗೆ ಆ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಫ್ರೆಂಡ್ಸ್, ನೀವು ಇಷ್ಟು ಗ್ರಾಮಲ್ಲಿ ತೊಗೊಳಕ್ಕಾಗಲ್ಲ, ಇನ್ನೂ ಕಮ್ಮಿ ಗ್ರಾಮ್ಸು ತೋರಿಸಿ ಅಂದ್ರೂ ಸುಧಾ ತೋರಿಸ್ಕೊಡ್ತೀನಿ. ನಿಮ್ಗೆ ಕಮ್ಮಿ ವೆಯ್ಟಲ್ಲಿ ಬೇಕು ಅಂದ್ರೂ ತೋರಿಸ್ತೀನಿ, ಜಾಸ್ತಿ ವೆಯ್ಟಲ್ಲಿ ಬೇಕು ಅಂದ್ರೂ ತೋರಿಸ್ತೀನಿ. ನೀವು ಇದನ್ನ ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡ್ಬೋದು ಸುಧಾ. ತುಂಬ ಹೆವಿ ಗ್ರ್ಯಾಂಡಾಗಿದೆ, ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಮುಂದೆ ಏನು ಕ್ಲಿಪ್ಪಿಂಗ್ಸ್ ಬರುತ್ತೆ, ಯಾವ್ಯಾವ ಜ್ಯುವೆಲರಿ ನಾನು ವೇರ್ ಮಾಡಿದೆ ಆ ಜ್ಯುವೆಲರಿದು ಫುಲ್ ಆಫ್ ವಿಡಿಯೋ ಇರುತ್ತೆ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you.